Raichur ಇನ ಬನ್ನಿಗನೂರ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಎಲೆಕ್ಷನ್ಗೆ ಸಂಬಂಧಪಟ್ಟ ಹಾಗೆ ಗಲಾಟೆ ನಡೆದಿದೆ. ಕೆಲ ಕಾಂಗ್ರೆಸ್ ಬೆಂಬಲಿಗರು ಮತಗಟ್ಟೆ ಬಳಿ ಬಂದು ಮತದಾರರಿಗೆ ಚೀಟಿ ಕೊಟ್ಟು ಮತಯಾಚನೆ ಮಾಡ್ತಿದ್ದಾರೆ ಅನ್ನುವ ಆರೋಪ ಕೇಳಿಬಂತು. ಆಗ ಮತಗಟ್ಟೆ ಕೇಂದ್ರವನ್ನ ಅಧಿಕಾರಿ ಬಂದ್ ಮಾಡಿಸಿದ್ರು. ಆಗ ರೊಚ್ಚಿಗೆದ್ದ ಸಿಂಧನೂರಿನ ಜೆಡಿಎಸ್ ಶಾಸಕ ವೆಂಕಟರಾವ್ ನಾಡಗೌಡ ಪುತ್ರ ಅಭಿಷೇಕ್ ಅಧಿಕಾರಿಯೇ ಬಂದು ಮತ್ತೆ ಬಾಗಿಲು ತೆಗಿಬೇಕು ಅಂತ ಗಲಾಟೆ ಮಾಡಿದ್ರು. ಇದರಿಂದ ಬನ್ನಿಗನೂರ ಮತಗಟ್ಟೆ ಸಂಖ್ಯೆ 3ರಲ್ಲಿ ಕೆಲಕಾಲ ಮತದಾನವೇ ಸ್ಥಗಿತವಾಯಿತು. ಆಮೇಲೆ ಮತಗಟ್ಟೆಯನ್ನ ಓಪನ್ ಮಾಡಲಾಯಿತು.
ಮೇಡಮ್, ಅವ್ರು ಲಾಕ್ ಹಾಕ್ತಾರೆ, ನೀವು ಸುಮ್ಮನೆ ಇರ್ತೀರಿ. ಬೇಡ ಸರ್, ನೀವು ಓಪನ್ ಮಾಡೋದೇ ಬೇಡ. ಸಾರಿ ಫಾರ್ what reason? ಏನ್ ಧೈರ್ಯಪ್ಪ ನಿಮಗೆ ಲಾಕ್ ಹಾಕಕ್ಕೆ? ಏನ್ ಧೈರ್ಯ, ಏನ್ ಧೈರ್ಯ? ಹೌದ್ರಿ, ನೀವು ಸಾಲ್ವ್ ಮಾಡ್ಬೇಕಾಗಿರೋದು, ನೀನೇ ಲಾಕ್ ಮಾಡ್ತೀರ. ಗುರುಗಳೇ, ನೀವು ಹೋಗಿ ಕರ್ಕೊಂಡು ಹೋಗಿ. ಇವ್ರು ಫಸ್ಟ್ ಕರ್ಕೊಂಡು ಹೋಗಿ, ಇವರೇ ಎಲ್ಲ ಹಾಳು ಮಾಡಿದ್ರು ನಮ್ಮನ್ನ.
ಗ್ರಾಮ ಪಂಚಾಯಿತಿ ಎರಡನೇ ಹಂತದ ಚುನಾವಣೆಯಲ್ಲಿ ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಮತದಾನ ಮಾಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳದ ಸರ್ಕಾರಿ ಅನುದಾನಿತ ಶಾಲೆಯಲ್ಲಿ ಕುಟುಂಬ ಸಮೇತರಾಗಿ ಬಂದು ಮತ ಚಲಾಯಿಸಿದ್ದಾರೆ. ರಾಜ್ಯದಲ್ಲಿ ಎರಡನೇ ಹಂತದ ಗ್ರಾಮ ಪಂಚಾಯಿತಿಯ ಮತದಾನ ಚುರುಕಾಗಿದೆ. ಮಂಡ್ಯ ಜಿಲ್ಲೆಯ ಪಾಂಡವಪುರದ ಚಿನಕುರುಳಿಯಲ್ಲಿ ಮತದಾನ ಮಾಡಿದ್ದಾರೆ ಮಾಜಿ ಸಚಿವ ಪುಟ್ಟರಾಜು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಚಿವ ಶಿವರಾಮ್ ಹೆಬ್ಬಾರ್, ಬಾಗಲಕೋಟೆಯ ಕೂಡಲ ಸಂಗಮ ಗ್ರಾಮದಲ್ಲಿ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಹಾಗೂ Raichur ಇನ ಸಂಸದ ರಾಜ ಅಮರೇಶ್ವರ್ ನಾಯ್ಕ್ ಗುರುಗುಂಟಾ ಗ್ರಾಮದಲ್ಲಿ ಮತ ಚಲಾಯಿಸಿದ್ದಾರೆ.